ಘನಪಂಡಿತ ವಿಶ್ವಾರಾಧ್ಯ ಮಹಾರಾಜ್ ಕಿ. ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಧ್ಯಾನಿಸಿ ಪೂಜಿಸಿ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಯಾವತ್ತು ಎನ್ನ ಆರಾಧ್ಯ ದೈವ ಜಿಡಿಗಿಯ ಗುರು ಸಾರ್ವಭೌಮ ಷಡಕ್ಷರಿ ಸಿದ್ದರಾಮಪ್ಪನ ನಾಮವನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಎನ್ನ ವಿದ್ಯಾಗುರುಗಳಾದ ಗದುಗಿನ ಗಾನಯೋಗಿ ಶಿವಯೋಗಿ ಪಂಡಿತ ಪುಟ್ಟರಾಜ ಗುರುವರ್ಯರ ಚರಣವನ್ನ ಮಸ್ತಕದ ಮೇಲೆ ಪೊತ್ತುಕೊಂಡು ಸುಕ್ಷೇತ್ರವೆಂದೆನಿಸಿದ ಕೋಟನೂರ ಗ್ರಾಮದ ಅಧಿದೈವ ನಂದಿ ಬಸವೇಶ್ವರನ ಕರ್ತೃಗದ್ದಿಗೆಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ ಘನಪಂಡಿತ ವಿಶ್ವಾರಾಧ್ಯರ ಮಹಾಪುರಾಣದ ಜ್ಯೋತಿ ಬೆಳಗಿಸೋದರೊಂದಿಗೆ ನಮ್ಮೆಲ್ಲರನ್ನ ಉದ್ಧರಿಸಲು ದಯಮಾಡಿಸಿರುವ ಮಾತನಾಡುವ ದೇವರು, ನಡೆದಾಡುವ ದೇವರು, ಭೂಲೋಕದ ಭಗವಂತ, ಕಾಶಿ ಪೀಠದ ಮಹಾ ಸನ್ನಿಧಾನ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರು ಕಾಶಿ ಪೀಠ ಮಹಾಸನ್ನಿಧಾನ ದಿವ್ಯ ಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸಮಯ ಬಾಳಾಗಿದೆ, ಈಗ ನೇರವಾಗಿ ಕಾರ್ಯಕ್ರಮ ವಿಶ್ವಾರಾಧ್ಯರ ಮಹಾಪುರಾಣದಲ್ಲಿ ಪಾಲ್ಗೊಳ್ಳೋಣ. ಒಮ್ಮೆ ಜೋರಾಗಿ ಜೈಕಾರ ಮಾಡೋಣ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯು ತನಕ ಬ್ಯಾಡ. ಮಡಿವಾಳಪ್ಪನವರು ತಮ್ಮ ಹಾಡದಲ್ಲಿ ಬರೀತಾರೆ, ತತ್ವಪದದಲ್ಲಿ ಬರೀತಾರೆ. ಏನಂತ ಹೇಳಿದ್ರೆ, ಯಾವನಿಗೆ ಗುರು ಕರುಣೆ ಇರಂಗಿಲ್ಲ ಅವನ ನೆರಳಿಗೆ ನಿಂದ್ರೋದು ಬೇಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯು ತನಕ ಬೇಡ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬೇಡ ಅಂತ ಹೇಳಿ ಮಡಿವಾಳಪ್ಪನವ್ರು ಹೇಳಿದ್ದಾರೆ. ನನಗೆ ಅಪ್ಪಣೆ ಏನಾಗ್ಯದಂದ್ರೆ, ನೇರವಾಗಿ ವಿಶ್ವಾರಾಧ್ಯರದ ಐದು ನಿಮಿಷ ಹತ್ತು ನಿಮಿಷ ಸಮಯ ಕೊಟ್ಟಿದ್ದಾರೆ. ಭವ್ಯ ಭಾರತದ ಭವ್ಯ ಭಾರತದ ನವ್ಯ ನವಕರ್ನಾಟಕದ ಕಲ್ಯಾಣ ಪ್ರಾಂತದ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸಗರ ನಾಡು. ಆ ನಾಡಿನೊಳಗೆ ಅನೇಕ ಮಹಾತ್ಮರು, ಯೋಗಿಗಳು, ಸಂತರು, ಶರಣರು ಜನ್ಮ ತಾಳಿದ ಆ ಸಗರ ನಾಡಿನಲ್ಲಿ ಗೌಹಾರಪುರದ ಪಂಚಗ್ರಹ ತೋಪಕಟ್ಟಿ ಹಿರೇಮಠ. ಅದು ದಂಪತಿಗಳು ಯಾರು ಅಂತ ಕೇಳಿದ್ರೆ ಸತಿ ಪತಿಗಳು.
ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಎನ್ನುವ ಹಾಗೆ ನೀಲಾಂಬಿಕೆ ಪತಿ ಸತಿ ನೀಲಾಂಬಿಕೆ ಪತಿ ಬನ್ನಯ್ಯ ಇಬ್ಬರು ದಂಪತಿಗಳು ಅಲ್ಲಿ ಕಾಲ ಕಳೀತಾರೆ. ಈ ಪುರಾಣವನ್ನ ಬಾಮಿನಿ ಷಟ್ಪದಿಯೊಳಗ ಗುರುಸ್ವಾಮಿ ಕಲಿಕೇರಿಯವರು ಬರೆದಿದ್ದಾರೆ. ಬರೆಯುತ್ತಾ ಹೇಳ್ತಾರೆ, ನಾನು ಯಾವುದಾದರೂ ಪುರಾಣ ಹೆಚ್ಚಾಗಿ ಬರೆದಿದ್ದೀನಿ ಅಂತಂದ್ರೆ ಅದು ಕಲಬುರಗಿ ಜಿಲ್ಲೆಯ ಮಹಾಪುರಾಣ. ಭಕ್ತಿ ಜ್ಞಾನ ವೈರಾಗ್ಯದ ಪುರಾಣವನ್ನ ಬರೆದಿದ್ದೇನೆ. ಭಕ್ತಿಯ ಪುರಾಣ ಬ್ಯಾರೆ, ಜ್ಞಾನದ ಪುರಾಣ ಬ್ಯಾರೆ, ವೈರಾಗ್ಯದ ಪುರಾಣ ಯಾವುದಾದ್ರೂ ಇದ್ರೆ ಅದು ವಿಶ್ವಾರಾಧ್ಯರ ಪುರಾಣವನ್ನ ಬರೆದಿದ್ದೇನೆ ಅಂತ ಹೇಳಿ ಮೊದಲಿಗೆ ಗುರುಸ್ತುತಿಯೊಂದಿಗೆ ಪ್ರಾರಂಭ ಮಾಡ್ತಾರೆ. ಓಂ ಪ್ರಣವಾ ಸಾಂಪ್ರತಿಯ ಸುಪ್ರಸವ ಪ್ರಭೆಯ ಪರಬ್ರಹ್ಮವಾಕೃತಿ ಸುಪ್ರಕಟಿತಂ ವೇದ ವಿನುತಂ ಸದ್ಗುರು ಮಹಾಂತಂ ಸುಪ್ರಸನ್ನತಾ ಕರಣಿ ಕಡಿಸುವ ಕ್ಷಿಪ್ರ ದುಷ್ಕೃತಿ ಕಡಣವಳಿಸುತ್ತಾ ರಕ್ಷಿಪ ಪರಪರೋಕ್ಷ ಗೆರಗುತೆ ಗಳಿಪೆ ಸುಕ್ಷೇಮಂ. ಆ ಆ ಆ ವಿಶ್ವ ವಿಶ್ವಾಸಕ್ಕೆ ಶ್ವಾಸವ ಮಾಸ್ವಗತಗಳ ವೆಲ್ಸಲ್ಕೆ ಸುಜ್ಞಾನ ನಶ್ವಮೇಧದ ಯಾಗಾದಿಂಸದೆ ಬಡೆದು ವೈರಿಗಳ ವಿಶ್ವವೇದ್ಯಾಗಿಸುವ ಜೀವರ ಸುಸ್ವಾಭಾವಿಕಗೊಳಿಪ ಶ್ರೀ ತೇಜಸ್ವಿ ಪರಮ ತಪಸ್ವಿ ವಿಶ್ವಾರಾಧ್ಯಗೆ ವಂದಿಸುವೆ, ಗುರುವಿಗೆ ವಂದಿಸುವೆ ವಂದಿಸುವೆ ವಂದಿಸುವೆ. ಬಹಳ ಮಾರ್ಮಿಕವಾದ ಪುರಾಣ. ಮೂರೇ ದಿವಸ ಉಳಿದದ ನಮಗೆ. ಅದಕ್ಕೆ ನೇರವಾಗಿ ನಾನು ಚರಿತ್ರೆಗೆ ಬರ್ತೇನೆ. ಬಹಳ ಚಂದ ದಂಪತಿಗಳಿದ್ರು. ಬಡತನ ಇರಲಿ ಸಿರಿತನ ಇರಲಿ, ಹೆಂಗಿರ್ಬೇಕಂದ್ರೆ ಗಂಡ ಹೆಂಡತಿ ಬೆಲ್ಲ ಇದ್ದಂಗೆ ಇರ್ಬೇಕವ್ವ, ಹೊಟ್ಟೆ ಜಗಳ ಆಡಬಾರ್ದು. ಈ ಪುರಾಣ ಪ್ರವಚನ ವೇದ ಶಾಸ್ತ್ರ ಯಾಕೆ ಇಡ್ತಾರೆ ಅಂದ್ರೆ ನಮ್ಮ ಮನೆಯೇ ಮಂತ್ರಾಲಯ ಆಗಬೇಕು, ರಾಘವೇಂದ್ರಂದಲ್ಲ, ಮಂತ್ರದ ಆಲಯ ಆಗಬೇಕು ಅನ್ನುವ ಉದ್ದೇಶ. ಸತಿಪತಿಗಳು ಒಂದಾಗಿ ಚಂದಾಗಿ ಬಾಳ್ವೆ ಮಾಡಬೇಕು ಅನ್ನುವ ಉದ್ದೇಶ.
Neelamma Bannaiah ಹ್ಯಾಂಗಿದ್ರು ಅಂದ್ರೆ ಒಂದೇ ಮನಸ್ಸ, ಒಂದೇ ಮಾತ, ಕುಂತ್ರು ನಿಂತರು ಶಿವನ ಧ್ಯಾನ. ಅವ್ರ ಮನೆಗೊಬ್ರು ಗುರುಗಳು ಬರ್ತಿದ್ರು. ಎಂತ ಗುರುಗಳಂದ್ರೆ ರಾಚೋಟೇಶ್ವರರು. ಆ ಗುರುಗಳಿಂದ ದಿನನಿತ್ಯ ವೇದವನ್ನ, ವೈದಿಕೆಯನ್ನ ದಿನನಿತ್ಯ ಮನೆಯೊಳಗ ಯಾವ ಒಟ್ಟುಗಳು ಬರ್ತಾರೆ, ಯಾವ ಹುಡುಗರು ಬರ್ತಾರೆ, ಸಾಧಕರು ಬರ್ತಾರೆ, ಅವರಿಗೆ ವಿದ್ಯಾಭ್ಯಾಸ ಮನೆಯಲ್ಲಿ ನಡೀತಿತ್ತು. ನಡಿಬೇಕು. ಜಂಗಮರ ಮನೆಯಲ್ಲಿ, ಹಿರೇಮಠ ಮನೆಯಲ್ಲಿ ಇದು ನಡೀತಾ ಇರಬೇಕು. ನಮ್ಮ ಧರ್ಮದ ಪರಂಪರೆ ಅದು. ಹೀಗಾಗಿ ಇಬ್ಬರು ದಂಪತಿಗಳು ಇಡೀ ಊರಿಗೆ ಬೇಕಾಗಿದ್ದಾರೆ. ಹೀಗಿರುವಾಗ ಆ ತಾಯಿಗೆ ಒಂದು ಕೊರತೆ ಇತ್ತು. ಏನಂತ ಕೇಳಿದ್ರೆ ನೀವು ಅಂತೀರಿ ನೋಡ್ರಿ, ಯವ್ವ ಅಮಾಸಿಗೆ ಉಪವಾಸ ಮಾಡ್ತೀನಿ, ಒಂದತ ಮಾಡ್ತೀನಿ, ಉಪವಾಸ ವ್ರತ ಒಂದತ ಎಲ್ಲ ಮಾಡ್ತೀವಿ ಅಂತೀರಿ ನೋಡ್ರಿ. ಹೆಣ್ಮಕ್ಳಿಗೆ ಎಷ್ಟು ಮನಿ ಮ್ಯಾಲ ಮನಿ ಎಷ್ಟು ಬಿಲ್ಡಿಂಗ್ ಕಟ್ಟಿರಿ ಅಂತ ಕೇಳಂಗಿಲ್ಲ, ಬ್ಯಾಂಕ್ನಾಗ ಎಷ್ಟು ರೊಕ್ಕವ ಅಂತ ಕೇಳಂಗಿಲ್ಲ. ಹೆಣ್ಮಕ್ಳಿಗೆ ಏನು ಕೇಳ್ತಾರೆ ಅಂತ ಕೇಳಿದ್ರೆ, ಮದುವೆಯಾಗಿ ಎಷ್ಟು ವರ್ಷ ಆಯ್ತು, ನಿನಗೆ ಮಕ್ಕಳು ಎಷ್ಟು ಅದಾವವ ಅಂತ ಕೇಳ್ತಾರೆ. ಆದ್ರೆ ಹೇಳಕ್ ಚಲೋ ಆಗ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತದೆ. ಬಂಜಿ ಎನ್ನುವ ಶಬ್ದ ಕಿವ್ಯಾಗ ಬಿತ್ತು ಅಂದ್ರೆ ರಾಶಿ ಸಿಡಿಲು ಹೊಡೆದಂಗಾಗ್ತದೆ ಮಾತೆಯರ ಮನಸ್ಸಿಗೆ. ಇಲ್ಲಿ ನೀಲಾಂಬಿಕೆಗೂ ಕೂಡ ಮಕ್ಕಳು ಇರಲಿಲ್ಲ ರೀ. ಬನ್ನಯ್ಯನ ಕುರಿತು ಹೇಳ್ತಾರೆ ರೀ, ನಾವು ದೇವ್ರಂತೀವಿ, ಜಂಗಮರಂತೀವಿ, ಸಾಧುಗಳಂತೀವಿ, ಉಪವಾಸ ಮಾಡ್ತೀವಿ, ದೇವ್ರ ನಮ್ಮ ಮೇಲೆ ಕಣ್ಣು ತೆರಿತಾ ಇಲ್ಲ. ಹುಚ್ಚಿ, <laughs> ದೇವ್ರೇನು ಕಣ್ಣು ಮುಚ್ಕೊಂಡು ಕುಂತಾನೇನ್? ನಮ್ಮ ಆರಾಧ್ಯ ದೈವ ಬನ್ನಿ ಬಸವ ಇಲ್ವೇ? ಆ ಬನ್ನಿ ಬಸವಗ ಹಾಲು ಕೊಡು, ದಿನನಿತ್ಯ ಹಾಲು ಪಂಚಾಮೃತವಾಗಿ ಮಾಡು, ಹೆಂಗ ಮಕ್ಕಳಾಗಂಗಿಲ್ಲ ನೋಡು. ಸುಮಾರು ವರ್ಷಗಳ ಕಾಲ ದಿನನಿತ್ಯ ಹೆಂಗ ನಂದಿ ಬಸವ ನಮ್ಮೂರಾಗದ, ಅಲ್ಲಿ ಗೌಹಾರದೊಳಗ ಬನ್ನಿ ಬಸವನ ನೈವೇದ್ಯ ಪಂಚಾಮೃತ ಹಾಲನ್ನ ಆ ದೇವರಿಗೆ ಎಡೆ ಮಾಡ್ತಾರೆ. ಒಂದು ಮಂಗಲ ಕಾರ್ಯಕ್ಕೆ ಹೋಗಿದ್ದಾಳೆ ನೀಲಾಂಬಿಕೆ, ತೊಟ್ಟಲು ಕಾರ್ಯಕ್ರಮಕ್ಕೆ ಹೋಗ್ಯಾಳೆ. ಅಲ್ಲಿ ಯಾರ್ದೋ ಒಂದು ಮಂಗಲ ಕಾರ್ಯಕ್ಕೆ ಹೋಗಿ ಮಕ್ಕಳ ಮ್ಯಾಲ ಹವ್ಯಾಸ ಇರ್ಬೇಕ್ರಿ. ಮಕ್ಕಳು ಯಾವಾಗ ನಾನು ಎತ್ಕೋಬೇಕು, ಮಕ್ಕಳಿಗೆ ಯಾವಾಗ ಮುತ್ತು ಕೊಡ್ಬೇಕನ್ನುವ ಹಂಬಲ ಹೆಣ್ಮಕ್ಳ ಬಳಿ ಇದ್ರೆ ಅದು ಮಕ್ಕಳ ಭಾಗ್ಯ, ಸಂತಾನ ಭಾಗ್ಯ ಸಿಗ್ತದೆ. ಹ್ಮ್ ಅವಾಗ ಒಂದು ಮಂಗಲ ಕಾರ್ಯಕ್ಕೆ ಹೋಗ್ಯಾಳ, ಆ ಕೂಸಿನ ಎತ್ಕೋಬೇಕಂತಾಳೆ. ಆ ಕೂಸಿಗೆ ಆಕಿನ ಕೈಯಾಗ ಕೊಡಂಗಿಲ್ಲ. ಐ, ನಿನಗೆ ಮಕ್ಕಳಾಗಿಲ್ಲವ್ವ, ನೀ ಬಂಜಿ ಇದ್ದಿ ಅಂಥೇಳಿ ಆ ಕೂಸಿನ ತಾಯಿ ಎತ್ಕೊಂಡು ಒಳಗೆ ಹೋಗ್ಬಿಡ್ತಾಳೆ. ಬಹಳ ದುಃಖ ಆಗುತ್ತದೆ. ಮನೆಗೆ ಬಂದು ಬನ್ನಯ್ಯಗೆ ಪಾದಕ್ಕೆ ನಮಸ್ಕಾರ ಮಾಡಿ ಅಳ್ಕೊಂತ ಹೇಳ್ತಾಳ, ಆವ ಜನುಮದ ಪಾಪ ಕೃತ್ಯವ ಮಾಡಿದೆನೋ, ಶ್ರೀ ಪತಿರಾಯರೇ, ನನಗೆ ಮಕ್ಕಳ ಭಾಗ್ಯ ಅಷ್ಟನ್ನೋದೇ ತಡ ಹೊರಗಿನಿಂದ ರಾಚೋಟೇಶ್ವರ ಗುರುಗಳು ಬರ್ತಾರೆ. ಬಂದ ತಕ್ಷಣ ಕಣ್ಣೀರು ಒರೆಸ್ಕೊಂಡು ಗುರುಗಳು ಬಂದಾಗ ಯಾವುದು ಕಷ್ಟ ಹೇಳಬಾರ್ದು, ಗುರುಗಳ ಬಲ್ಲಿ ನಕ್ಕೊಂತಿರ್ಬೇಕು, ಆನಂದದಿಂದ ನಮ್ಮ ಕಷ್ಟಗಳನ್ನ ನಮ್ಮ ಸಮಸ್ಯೆಗಳನ್ನ ನಮ್ಮಲ್ಲೇ ಇರಲಿ, ಗುರುಗಳಿಗೆ ತಿಳಿಸಬಾರ್ದು ಅಂಥೇಳಿ ಗಂಡ ಹೆಂಡತಿ ಇಬ್ರು ಹೋಗಿ ಪಾದಕ್ಕೆ ನಮಸ್ಕಾರ ಮಾಡಿದಾಗ ನೀಲಾಂಬಿಕೆ ನೀಲಮ್ಮ ನಮಸ್ಕಾರ ಮಾಡುವಾಗ ಪುತ್ರವತಿ ಭವ ಅಂತಂದ್ರು. ಗುರುದೇವ ಧನ್ಯನಾದೆ ಅಂದ್ರು ಬನ್ನಯ್ಯನವರು. ಪಕ್ಕ ಗೊತ್ತಿತ್ತು. ಯಾಕಂತ ಕೇಳಿದ್ರೆ, ನೋಡಿದೀಯಾ ನೀನು ನೆನೆಸ್ತಾ ಇದ್ದೀಯಾ ಅಂತ ಗುರುಗಳ ಬಾಯಿಂದ ಪುತ್ರವತಿ ಭವ ಬಂದಿದೆ ಅಂದ್ರೆ ನಿನಗೆ ಸಂತಾನ ಭಾಗ್ಯ ಆಗ್ತಾ ಇದೆ, ಅದೇ ವಿಷಯ ಹೇಳಾಕ ಬಂದೀನಿ ಅಂದ್ರು ಅವ್ರ ಗುರುಗಳು. ಗುರುಗಳೇನಂದ್ರು, ಅದೇ ವಿಷಯ ಹೇಳಾಕ ಬಂದೀನಿ, ನನಗೆ ನಿನ್ನೊಂದು ಕನಸು ಬಿತ್ತು. ಕನಸಿನೊಳಗ ಕೇಳ್ರಿ, ಈ ವಿಷಯ ನಿಮಗೆ ಹೇಳಾಕ ಬಂದೀನಿ, ಸ್ವಲ್ಪ ಕೇಳ್ರಿ. ಅಕ್ಕ ಮಾದೇವಿನ ಹೇಳ್ತಾಳೆ, ನಮಗುನು ಕನಸು ಬೀಳ್ತಾವ, ಕನಸು ಭಾಳ ಮಂದಿಗೆ ಬೀಳ್ತಾವ, ಇಟ್ಟಿಟ್ಟು ಬಂಗಾರ ಸಿಕ್ಕಂಗ ಆಗ್ತದೆ, ಪಾಟ್ಲಿ ಗಂಡ ಮಾಡಿಸ್ಕೊಂಡು ಕೊಳ್ಳಿಗೆ ಹಾಕದಂಗೆ ಆಗ್ತದೆ. ಕೊಳ್ಳಿಗಂತಿ ನೋಡು, ಕೈಗೆ ಹ್ಞೂ ಪಾಟ್ಲಿ ಕೊಳ್ಳಾಗ ಹಂಗೆ ಕೈಯಾಗ ಇದ್ರ ಬಾಯಾಗ ಮಣ್ಣು ಇರ್ಲಿ. ಅವಾಗ ಕನಸು ಬಿದ್ದ ವಿಷಯವನ್ನ ಗುರುಗಳು ಹೇಳ್ತಾರೆ. ಏನಂತ ಕೇಳಿದ್ರೆ, ಅಕ್ಕ ಮಾದೇವಿಗೊಂದು ಕನಸು ಬಿತ್ತು. ಆ ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಅಕ್ಕಿ ಅಡಕಿ ತೆಂಗಿನಕಾಯಿ, ಅಕ್ಕಿ ಅಡಕಿ ತೆಂಗಿನಕಾಯಿ ಕಂಡೆ ನವ್ವ ಕಂಡೆ ನವ್ವ, ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಕನಸ ಕಂಡೆ, ಕನಸ ಕಂಡೆ. ಅಕ್ಕ ಮಾದೇವಿಗೂ ಕನಸು ಬಿದ್ದಿತ್ತು, ನಮಗೂ ಕನಸು ಬೀಳ್ತಾವ, ಶರಣರಿಗೂ ಬೀಳ್ತಾವ. ವಿಶೇಷವಾಗಿ ಇಲ್ಲಿ ರಾಚೋಟೇಶ್ವರ ಜಂಗಮೋತ್ತಮರು ಗುರುಗಳ ಮನೆಗೆ ಬಂದು ಹೇಳ್ತಾರ, ನಿನ್ನೆ ಕೈಲಾಸದೊಳಗ ನಡೆದಿರ್ತಕ್ಕಂಥ ಘಟನೆ ಹೇಳ್ತೀನಿ ಕೇಳ್ರಿ. ಬನ್ನಿ ಬಸವ, ನೀವೇನು ಹಾಲು ಕೊಟ್ಟು ಬರ್ತಿರಲ್ಲ, ಆ ಹಾಲು ಬನ್ನಿ ಬಸವ ಕೈಲಾಸಕ್ಕೆ ತೊಗೊಂಡು ಹೋಗ್ತಿದ್ದ, ದಿನನಿತ್ಯ ಪರಮಾತ್ಮ ಕುಡಿತಿದ್ದ. ಆ ಹಾಲು ಕುಡಿದು ಕುಡಿದು ಸಾಕಾಗ್ಯದ ನನಗೆ. ಬನ್ನ ಬನ್ನಯ್ಯ ಮತ್ತು ನೀಲಾಂಬಿಕೆ ಒಯ್ದು ಕೊಟ್ಟಿರ್ತಕ್ಕಂಥ ಹಾಲನ್ನ ಬನ್ನಿ ಬಸವೇಶ್ವರರು ಕೈಲಾಸಕ್ಕೆ ಒಯ್ತಿದ್ರಂತ, ಕನಸು ಬಿದ್ದದ ಇವರಿಗೆ. ಆಗ ಪರಮಾತ್ಮ ಅಂದನಂತ, ಬನ್ನಿ ಬಸವ, ಈ ಹಾಲು ಕುಡಿದು ಸಾಕಾಗ್ಯದ ನನಗ, ಆ ತಾಯಿ ಕೊಟ್ಟಿರ್ತಕ್ಕಂಥ ಮಾತೃ ವಾತ್ಸಲ್ಯದ ಈ ಹಾಲು ಬೇಕಾಗಿಲ್ಲ ನನಗ. ಗಾಬರಿ ಆಗ್ಬಿಟ್ಟ. ಅವರ ಭಕ್ತಿಗೆ ಅನುಸಾರವಾಗಿ ನಾನು ಕೊಟ್ಟೀನಿ ಅಪ್ಪ ಅಂತಂದಾಗ ಪರಮಾತ್ಮ ಹೇಳ್ದ, ಈ ಹಾಲು ಸಾಕು, ಆ ಮಹಾಮಾತೆಯ ಎದೆ ಹಾಲು ಕುಡಿಬೇಕಾಗಿದೆ. ಧರೆಗೆ ಹೋಗಿ ಶಿಶುವಾಗಿ ನಾನು ಆ ಮಹಾಮಾತೆಯ ಎದೆ ಹಾಲು ಅಮೃತವನ್ನು ಕುಡಿಬೇಕಾಗಿದೆ, ಅವಳ ಪುಣ್ಯ ಗರ್ಭದಲ್ಲಿ ನನ್ನ ಜನನ ಆಗಬೇಕಾಗಿದೆ ಅಂತೇಳಿ ಪರಮಾತ್ಮ ಬನ್ನಿ ಬಸವಾಗಿ ಹೇಳದನಂತ. ಅವಾಗ ಅಷ್ಟಾಗದ್ರಾಗೆ ಅವ್ರಿಗೆ ಎಚ್ಚರ ಆಗಿಬಿಡ್ತಂತ. ಈ ಸುದ್ದಿ ಹೇಳಾಕ ನಾ ಬಂದಿನಂತ ರಾಚೋಟೀಶ್ವರರು ಬಂದ್ರು. ನೋಡಿದ್ಯಾ ನೀಲಮ್ಮ, ಹೆಂಡತಿಗೆ ಹೇಳ್ತಾರೆ, ಹೆಸರುಗೊಂಟು ವಾಳಬೇಕ್ರಿ ಹೆಂಡತಿ ಹೆಸರು. ನೀಲಾಂಬಿಕೆಗೆ ಹೇಳ್ತಾರೆ, ನೋಡಿದ್ಯಾ ಕನಸು ಬಿದ್ದದ, ನಮಗ ಬಿದ್ದಿಲ್ಲ, ಗುರುವಿಗೆ ಕನಸು ಬಿದ್ದದ, ನಮಗೆ ಒಳ್ಳೇಗಾಗುವ ಕಾಲ ಬಂದು ಅಂದಾಗ ಮುಂದೆ ಮೂರು ತಿಂಗಳು ಗರ್ಭ ನಿಂದಿರ್ತದೆ, ನಾಲ್ಕು ತಿಂಗಳು, ಐದು ತಿಂಗಳು, ಏಳು ತಿಂಗಳಿಗೆ ಸೀಮಂತ ಕಾರ್ಯ ಮಾಡ್ತಾರೆ. ಅಯ್ಯಾಚಾರ್ಯ ನೀವೆಲ್ಲ ಗೊತ್ತದ ನಿಮಗೆ, ಲಿಂಗ ದೀಕ್ಷೆಯನ್ನ ಕೊಡ್ತಾರೆ. ಅಲ್ಲಿ ಕೂಡ ಗೌಹಾರದೊಳಗೆ ಪಂಚಗ್ರಹ ತೋಪಕಟ್ಟಿ ಮಠ, ಕಾಶಿಗೆ ಸಂಬಂಧಪಟ್ಟ ಮಠ. ಆ ಮಠಕ್ಕೆ ಅಲ್ಲಿ ಆ ಏನ್ ನಡೆದಿದೆ ಅಂದ್ರೆ ಸೀಮಂತ ಕಾರ್ಯ ನಡೆದಿದೆ. ಎಲ್ಲಿಲ್ಲದ ಸಂತೋಷ, ಇಡೀ ಊರಿಗೆ ಸಂತೋಷ ಆಗ್ಯದ. ಐಗೋಳಿಗೆ ಗುರುತಾಯಿಗೆ ಗರ್ಭ ನಿಂತದ, ನಡ್ರಿ ಹೋಗೋಣ ಅಂತೇಳಿ ಅವ್ರ ಮನ್ಯಾಗ ಊಟ ಮಾಡ್ಸ್ಯಾರ ಅಂತೇಳಿ ಎಲ್ಲರೂ ಸೇರ್ಕೊಂಡಾರೆ. ಆಗ ಅಲ್ಲಿ ಒಬ್ಬ ಶರಣರು ಬರ್ತಾರೆ, ಜಂಗಮೋತ್ತಮರು ಬರ್ತಾರೆ. ಶಿವಪಾಕದಲ್ಲಿ ಭಿಕ್ಷಾ ಅಂದಾಗ ಒಳಗೆ ಕರೆದ್ರು. ಇದು ಯಾರ್ದ್ರಿ ಮನಿ ಅಂತ ಕೇಳಿದಾಗ ಪಂಚಗ್ರಹ ತೋಪಕಟ್ಟಿ ಮಠ. ಅವಾಗ ದಂಪತಿಗಳು ಓಡೋಡಿ ಬಂದು ಜಂಗಮೋತ್ತಮರಿಗೆ ಪಾದಕ್ಕೆ ನಮಸ್ಕಾರ ಮಾಡಿದಾಗ ನೀಲಮ್ಮ ತಾಯಿಗೆ ನೀಲಾಂಬಿಕೆಗೆ ನೋಡಿ ಬಂದು ಗರ್ಭಕ್ಕೆ ನಮಸ್ಕಾರ ಮಾಡಿದ್ರು ಆ ಜಂಗಮೋತ್ತಮ. ಎಲ್ಲಿಂದ ಬಂದಿರಿ? ನಾನು ದಕ್ಷಿಣ ಕಾಶಿಯಿಂದ ಬಂದೀನಿ. ಮತ್ತೆ ಎಲ್ಲಿಗೆ ಹೋಗಬೇಕಾಗ್ಯದ? ಉತ್ತರ ಕಾಶಿಗೆ ನಡೆದೀನಿ. ನೋಡ್ರಿ, ಅರೆ ಇದು ಕಾಶಿಗೆ ಸಂಬಂಧಪಟ್ಟಿದ್ದೆ ಮಠ, ಇದು ಪಂಚಗ್ರಹ ತೋಪ್ಕಟ್ಟಿ ಮಠ ಅದ, ಬರ್ರಿ ಪ್ರಸಾದ ಮಾಡಿ ಬರ್ರಿ, ನಾನು ಯಾರ ಮನ್ಯಾಗ ಪ್ರಸಾದ ಮಾಡಂಗಿಲ್ಲ. ಆಕಿ ಕೈ ಮುಗಿದು ಕೇಳ್ಕೊಂಡಾಗ ಒಮ್ಮೆ ಗರ್ಭಕ್ಕ ದೃಷ್ಟಿ ಇಟ್ಟರು, ಒಳಗ ಪರಶಿವನ ಪರಂ ಜ್ಯೋತಿ ಅವನ ಕಣ್ಣಿಗೆ ಕಾಣ್ತಂತ. ಅರೇ ಕಳ್ಳ, ಇಲ್ಲಿ ಮಲ್ಕೊಂಡಿಯಾ, ಇಲ್ಲಿ ಅಡಗಿದೀಯಾ, ಎಲ್ಲೆಲ್ಲಿ ಹುಡುಕದ ನಿನಗ, ಎಲ್ಲಿ ಹುಡುಕಿನೋ ಯಪ್ಪ, ಇಲ್ಲಿ ಬಂದಿಯಲ್ಲ ಅಂತ ಅವ ಒಂದೇ ತರ ಮಾತಾಡ್ಲಕ್ಕ ವಿಚಿತ್ರ ವಿಚಿತ್ರ ಮಾತಾಡಕತ್ತ. ಇಲ್ಲಿ ಅಡಗಿದ್ಯಾ, ಇಲ್ಲಿದ್ಯಾ ಅಂದಾಗ ಅವ್ರು ಗಾಬರಿ ಆಗ್ಬಿಟ್ರು. ಹಿಂಗ್ಯಾಕ್ ಮಾತಾಡಕತ್ತೀರಿ ಅಂದಾಗ, ಸಾಕ್ಷಾತ್ ಪರಮಾತ್ಮ ನಿನ್ನ ಉದರದಾಗ ಅದಾನ ಯವ್ವ, ನಿನ್ನ ಉದರಕ್ಕೆ ಅದಕ್ಕೆ ನಮಸ್ಕಾರ ಮಾಡೀನಿ, ಎಂತಹ ಭಾಗ್ಯವಂತರಿದ್ದೀರಿ ನೀವೆಲ್ಲ ಅಂತ ತಿಳ್ಕೊಂಡು ಆ ಬಂದಿರತಕ್ಕಂಥ ಜಂಗಮೋತ್ತಮರು ಹೇಳಿದ್ರು, ಬರೀ ಪ್ರಸಾದ ಮಾಡ್ರಿ ಅಂದರೆ ಒಂದು ಬೊಗಸೆ ಅನ್ನ ತಂದು ಕೊಡು ಅಂದಾಗ ಒಂದು ಬೊಗಸೆ ಅನ್ನ ತಿಂದು ಹೇಳ್ದ. ಅಳುತ್ತಾನೆ ಒಮ್ಮೆ ನಗ್ತಾನೆ, <laughs> ನಕ್ಕ ಒಮ್ಮೆ ಅಳ್ತಾನೆ. ಅವಾಗ ಕೇಳ್ತಾಳೆ ನೀಲಾಂಬಿಕೆ, ಯಾಕ ನಕ್ರಿ, ಯಾಕತ್ರಿ? ಪರಮಾತ್ಮ ಧರೆಗಿಳಿದು ನಿನ್ನ ಉದರದಾಗ ಬರ್ಲಕತ್ತಾನ, ಸಂತೋಷ ಆಯ್ತು ತಾಯಿ, ನನಗೆ ದರ್ಶನ ಕೊಟ್ಟ, ನನಗೆ ಸಂತೋಷ ಆಯ್ತು. ನಿನ್ನ ಸೌಭಾಗ್ಯವನ್ನ ನೋಡಲು ನಾನಿರಂಗಿಲ್ಲ. ಏನಂತ ಇದ್ದೀರಾ? ನನ್ನ ಆಯುಷ್ಯ ಮುಗ್ದದ ಯವ್ವ, ಹೊತ್ತು ಹೊಂಟ್ರ ಸೂರ್ಯೋದಯ ಆಗೋದಕ್ಕಿಂತ ಸೂರ್ಯೋದಯ ಸಮಯದಲ್ಲಿ ನನ್ನ ಆಯುಷ್ಯ ಮುಗಿದು ನಾನು ಶಿವನ ಪಾದ ಸೇರಾಕತ್ತೀನಿ, ಎಂಥ ಸೌಭಾಗ್ಯವನ್ನ ನಾನು ಕಾಣಂಗಿಲ್ಲ ಅಂತ ಅಳಾಕತ್ತೀನಿ ಅಂದ್ರಂತ. ಒಮ್ಮೆ ಸುಖ ತೋಡಿ, ಒಮ್ಮೆ ಸುಖ ಒಮ್ಮೆ ದುಃಖ, ಯಾರು ಹೇಳಿ ಕಳುವ್ಯಾರವ್ವ ಹಣಿ ಬರೇಕ. ಒಮ್ಮೆ ಸುಖ ಒಮ್ಮೆ ದುಃಖ, ಯಾರು ಹೇಳಿ ಕಳುವ್ಯಾರವ್ವ, ಯಾರು ಹೇಳಿ ಕಳುವ್ಯಾರವ್ವ ಹಣಿ ಬರಕಾಯಿ, ಹಣಿ ಬರಕಾಯಿ, ಹಣಿ ಬರಕಾ. ಅವಾಗ ನಾನು ನಾಳಿನ ದಿವಸ ನನ್ನ ಆಯುಷ್ಯ ಮುಗಿದಿದೆ ತಾಯಿ ಅಂಥೇಳಿ ಅವ್ರು ಪ್ರಸಾದ ತಗೊಂಡು ಮುಂದೆ ಹೋದರು. ನೋಡ್ರಿ, ಅಲ್ಲಿ ಗೌಹಾರದೊಳಗೆ ಏನೇನು ವಿಚಿತ್ರ ನಡೆದಿತ್ತು. ನನಗೆ ಭಾಳ ಸಮಯ ಬೇಕು, ಫಾಸ್ಟ್ ಹೇಳ್ತಾ ಇದ್ದೀನಿ. ಮುಂದೆ ಒಂಬತ್ತು ತಿಂಗಳ ಒಂಬತ್ತು ದಿವಸಕ್ಕೆ ಆ ಮಗುವಿನ ಜನನವನ್ನು ಕೊಡುವಾಗ ಆ ಊರಿನ ಎಲ್ಲ ದೇವತೆಗಳೇ ಕಳಿ ನಕ್ಕೊಂತಿತ್ತಂತ. ಇವತ್ತು ಜಗದ್ಗುರು ಮಹಾಸನ್ನಿಧಾನ ನಮ್ಮೂರೊಳಗೆ ಕಾಲಿಟ್ಟಿದಾರಂದ್ರೆ ನಂದಿ ಬಸವೇಶ್ವರನ ಮೂರ್ತಿ ನೋಡ್ರಿ, ನಗುಮುಖ ಇದೆ. ಹನುಮಂದೇವ್ರ ಮೂರ್ತಿ ನೋಡ್ರಿ, ನಗುಮುಖ ಇದೆ. ಲಕ್ಷ್ಮಿಯ ಮೂರ್ತಿ ನೋಡ್ರಿ, ಎಲ್ಲಮ್ಮನ ಮೂರ್ತಿ ನೋಡ್ರಿ, ಇವತ್ತು ನಗುಮುಖ ಇದೆ. ಯಾಕಂದ್ರೆ ಸಾಕ್ಷಾತ್ ವಿಶ್ವನಾಥನೇ ಈ ಕೋಟ್ನೂರಿಗೆ ಬಂದಿದ್ದಾರೆ, ಪರಮಾತ್ಮನೇ ಬಂದಿದ್ದಾರೆ. ಅದಕ್ಕೆ ಎಲ್ಲಾ ದೇವತೆಗಳ ಕಳಿ ಬಂದಿತ್ತು. ಅಲ್ಲಿ ಗೌಹಾರದಲ್ಲಿ ಪುರದಲ್ಲಿ ಹದಿಮೂರನೇ ದಿವಸಕ್ಕೆ ತೊಟ್ಟಲು ಸಮಾರಂಭ ನಡೀತದೆ. ಅಲ್ಲಿ ತೊಟ್ಟಲು ಸಮಾರಂಭ ನಡೆದಿತ್ತು. ನಡೆಯುವಾಗ ರಾಚೋಟೇಶ್ವರ ಗುರುಗಳ ಆಗಮನಕ್ಕಾಗಿ ಎಲ್ಲರೂ ಕಾಯ್ತಾ ಇದ್ರು. ಅಲ್ಲೊಂದು ಘಟನೆ ನಡೀತದೆ. ಕೂಡ್ರವ ಬರ್ರಿ, ಮ್ಯಾಲ ಬರ್ರಿ. ಅಲ್ಲೊಂದು ಘಟನೆ ನಡೀತದೆ. ಏನಂತ ಕೇಳಿದ್ರೆ, ಗುರುವಿಗಾಗಿ ಕಾಯ್ತಾ ಇದ್ದಾರೆ ದಂಪತಿಗಳು, ಬಂಧುಗಳು ಬಂದಿದ್ದಾರೆ, ಎಲ್ಲರೂ ಸೇರಿದ್ದಾರೆ. ಬಂಧುಗಳು, ಮಿತ್ರರು, ಊರನವರು, ಹೆಣ್ಮಕ್ಳು, ಹಿರಿಯರು, ಜಂಗಮರು ಎಲ್ಲರೂ ಹಿರೇಮಠದೊಳಗ ಕೂಡಿದ್ದಾರೆ. ಆ ಸನ್ನಿವೇಶದೊಳಗೆ ಒಂದು ದೃಶ್ಯ ನಡೀತದೆ. ಏನಂತ ಕೇಳಿದ್ರೆ, ಆ ನೀಲಮ್ಮ ತಾಯಿ ಚಟ್ ಅಂತ ಚೂರ್ ಬಿಡ್ತಾಳೆ. ತೊಟ್ಟಲಲ್ಲಿ ಕೂಸಿನನ್ನ ಹಾಕಿದ ತತ್ಕ್ಷಣವೇ ಆ ತೊಟ್ಟಲಾಗ ಕೂಸು ನೋಡಕ್ ಹೋಗಿ ಚಟ್ಟನೆ ಚೀರಿದಾಗ ಎಲ್ಲರೂ ಗಾಬರಿ ಆಗಿ ಬಿಡ್ತಾರ. ಏನಾಯ್ತು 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 ಅಂತ ಹೇಳಿ ಎಲ್ಲರೂ ಬಂದು ಸೇರಿ ನೋಡ್ತಾರೆ. ಘಟಸರ್ಪ ಆ ಕೂಸಿನ ಮ್ಯಾಲ ಆಡಾಕತ್ತದ. ಆ ಜಂತಿ ಏನಿತ್ತು, ಹಳೆ ಮನೆ ಇರ್ತಾವಲ್ಲ, ಆ ಹಳೆ ಮನೆಗೆ ಹಗ್ಗಕ್ಕ ತೂಗಿ ಹಾಕಿದ್ರು ನೋಡ್ರಿ ಮ್ಯಾಲ ಜಂತಿಗೆ, ಅಲ್ಲಿಂದ ಹಗ್ಗದಕ್ಕ ಜೋತ್ಯಾಡ್ಕೊಂತ ಬಂದು ಆ ಹಾವು ಏನಾಗ್ಯದಂದ್ರೆ ಆ ಮಗುವಿನ ಸುತ್ತ ಸುತ್ತಿ ಆ ಮಗುವಿನ ಮೇಲೆ ಆಟ ಆಡ್ತಾ ಇದೆ ಹೆಡೆ ತೆಗೆದು. ಯಾವ ತಾಯಿಗೆ ದುಃಖ ಆಗಂಗಿಲ್ಲ. ಹಾವಂದ್ರೆ ನಾಳೆಗೆ ಯಾರೂ ಬರಂಗಿಲ್ಲ. ನೀವು ಇಲ್ಲಿ ಹಾವು ಬಂದಿತ್ತು ನಿನ್ನಂದ್ರೆ ಯಾರೂ ಬರಂಗಿಲ್ಲ. ಅಯ್ಯವ್ವ ಹಾವು ಬಂದವ, ಯವ್ವ ನಾವು ಅಲ್ಲವ್ವ ಹಾವು ಬಿಡ್ರಿ, ಕಪ್ಪಿ ಬಂದ್ರು ಅಯ್ಯವ್ವ ಕಪ್ಪಿ ಇರ್ಲಿ. ಅಲ್ಲಿ ಆ ತಾಯಿ, ಆ ಮಹಾತಾಯಿಗೆ ದುಃಖ ಆಗ್ತಾ ಇದೆ, ಯಾರೂ ಮುಟ್ತಾ ಇಲ್ಲ, ಸನಿ ಹೋಗ್ತಾ ಇಲ್ಲ. ಕೊರೋನಾ ಬಂದಿತ್ತು ನೋಡ್ರಿ, ಕೊರೋನಾ ಬಂದಾಗನು ಯಾರೂ ಮುಟ್ಲಿಲ್ಲ. ಸಾಯ್ತೀನಂದ್ರೆ ಯಾರೂ ಮುಟ್ಟಂಗಿಲ್ಲ. ಸುಮ್ಮನೆ ಒಂದು ನಾಟಕ ಅದ ಇದು ಪ್ರಪಂಚದೊಳಗ. ಅಲ್ಲಿ ಏನಾಗಿತ್ತಂದ್ರೆ ಹಾವು ಬಂದದ, ಸರ್ಪ ಬಂದಿದೆ, ಘಟಸರ್ಪ ಬಂದದ. ಅವಾಗ ಬನ್ನಯ್ಯ ಮತ್ತು ನೀಲಮ್ಮ ದುಃಖರಾಗಿದ್ದಾರೆ, ಎಲ್ಲರೂ ನಿಂತು ನೋಡ್ತಾ ಇದ್ದಾರೆ. ಅವಾಗ ರಾಚೋಟೇಶ್ವರ ಬಂದ್ರು ಗುರುಗಳು. <laughs> ಏನು ವಿಚಿತ್ರ, ಭಯ ಪಡಬೇಡ್ರಿ, ನಾಗರಾಜ್ ಒಬ್ಬನೇ ಬಂದಾನೀಗ. ಪರಮಾತ್ಮನ ಆಭರಣ ಯಾವುದು? ನಾಗರಾಜ. ಅವನ ಪರಿವಾರ ಬಹಳ ದೊಡ್ಡದದ, ಎಲ್ಲರೂ ಬರ್ತಾರ ಅವನ ಬಲ್ಲಿ. ಅವನ ಪರಿವಾರ ಬಹಳ ದೊಡ್ಡದದ. ನಾಗರಾಜ ಒಬ್ಬೇ ಬಂದಾನೀಗ, ಸರ್ಪ ರೂಪ ಹಾವಾಗಿ ಬಂದಾನ, ಹೂವಾಗಿ ನಿಂದ್ರಲಿಕ್ಕ ಯಾರು ಭಯ ಪಡಬೇಡ್ರಿ ಅಂತಾರ ಗುರುಗಳು. ನೀವು ಹಿಂಗ ಅಂತೀರಿ ಕೂಸಿಗೆ ಏನಾಗಂಗಿಲ್ಲ. ಸಾಕ್ಷಾತ್ ಪರಮಾತ್ಮ ಅಂದ್ಬಳಕ ಅವನ ಆಭರಣ ಯಾವುದು? ಬಂಗಾರ ಅಲ್ಲ, ಬೆಳ್ಳಿ ಅಲ್ಲ, ಗೋರ್ಮಾಳ ಅಲ್ಲ, ಪಾಟ್ಲಿ ಏನೂ ಅಲ್ಲ. ಏನು ಅಂತ ಕೇಳಿದ್ರೆ ನಾಗಾಭರಣ ಅವನ ಆಭರಣ. ಅದಕ್ಕೆ ಏನೂ ಮಾಡಂಗಿಲ್ಲ, ಅದು ಏನು ಮಾಡಂಗಿಲ್ಲ ಅಂತಾರ. ಎಲ್ಲರಿಗೆ ಗಾಬರಿ ಆಗಿ ನಿಂತಾರ. ಗುರುಗಳು ನಗ್ತಾರ, ಪಕ್ಕ ಗೊತ್ತಿದ್ದವ್ರು ನಗ್ತಾರ, ಗೊತ್ತಿಲ್ಲಾರ್ದವ್ರು ಅಳ್ತಾರೆ. ಅವಾಗ ನೋಡಪ್ಪ, ಇವರೆಲ್ಲ ದುಃಖಿತರಾಗ್ಯಾರ, ನಿನ್ನಿಂದ ಅಂಜಾರ, ಅದಕ್ಕೆ ನಿನ್ನ ಎಲ್ಲರಿಂದ ಕಣ್ಮರೆ ಆಗು ಅಂತ ಹೇಳಿ ಗುರುಗಳು ಕೈ ಮುಗಿದ್ರಂತ. ಸರ್ಪ ಮಾಯ ಆಯ್ತಂತ. ಎಲ್ಲರೂ ನೋಡಿ ಗಾಬರಿ ಆಗ್ತಾರೆ. ಆ ಹಾವನ್ನ ಏನು ಹಗ್ಗದಿಂದ ಏನು ಬಂದಿತ್ತು ಹಾವು, ಹೆಂಗೆ ಬಂದಿತ್ತು ಹಂಗೆ ಅದೇ ರೂಪದಾಗ ಹುಡುಕಿದ್ರೆ ಮತ್ತೆ ಹಾವು ಸಿಗಲಿಲ್ಲ. ಯಾರು ಬಚ್ಚಿ ತಗೋರಂತಾರೆ, ಯಾರು ಹೊಡೀರಂತಾರೆ, ಎಲ್ಲಿ ಸಿಗಲೇ ಇಲ್ಲ. ಬಂದಿತ್ತು ಎಲ್ಲಿಂದ ಅಂದ್ರೆ ಕೈಲಾಸದಿಂದ, ಮಾಯಾ ರೂಪದಿಂದ ಬಂದಿದ್ದು ಎಲ್ಲಿ ಸಿಗ್ತದ್ರಿ ಅಂತಹ. ಅವಾಗ ಎಲ್ಲರೂ ಕೂಡಿ ಏನು ಹೆಸರು ಇಡಬೇಕು ಅಂದಾಗ ಗುರುಗಳಿಗೆ ಕೇಳ್ರಿ ಅಂತ ಹೇಳಿ ರಾಚೋಟೇಶ್ವರಿ ಕೇಳ್ತಾರೆ. ಅವ್ರು ಹೇಳ್ತಾರೆ, ನೋಡ್ರಿ ಅವನಿಗೆ ಸಾವಿರ ಹೆಸರುಗಳದಾವ, ಪರಮಾತ್ಮನಿಗೆ ಸಾವಿರ ಹೆಸರದಾವ, ಏನಂತ ಇಡ್ತೀರಿ? ವಿಶ್ವನೇ ಅವ ಅದಾನ, ವಿಶ್ವನೇ ಅವನ ಅದಾನ, ವಿಶ್ವನಾಥ ಅದಾನ, ಇಡೀ ಜಗತ್ತೇ ಆರಾಧ್ಯ ಮಾಡ್ತದ, ವಿಶ್ವಾರಾಧ್ಯ ಅಂತೇಳಿ ಹೆಸರು ಇಡ್ರಿ ಅಂತ ಹೇಳಿ ಐದು ಹೆಸರುಗಳು ಮೊದಲಿಟ್ಟು ವಿಶ್ವಾರಾಧ್ಯ ಅಂತ ಇಟ್ಟಿದ್ದಾರೆ. ಈಗ ಐದು ಹೆಸರು ಇಡ್ರಿ, ಅವು ಮೈ ಕೊಡ್ರಿ ಅವರಿಗೆ.
ವಿಶ್ವರಾಧ್ಯ
ತೂಗುತ್ತಾದ ನೋಡು ತೊಟ್ಟಿಲ ಗುರು ವಿಶ್ವಾರಾಧ್ಯರ, ತೂಗುತ್ತಾದ ನೋಡು ತೊಟ್ಟಿಲ, ಆ ತೂಗುತ್ತಾದ ನೋಡು ತೊಟ್ಟಿಲ, ತೂಗುತ್ತಾದ ನೋಡು ತೊಟ್ಟಿಲ, ಜಗದೊಳು ಹುಟ್ಟಿ ಬಂದ ಸಿದ್ಧಿ ಪುರುಷನ ತೊಟ್ಟಿಲ. ಅಲಂಕರಿಸಿದ ಅಂಗಳದಲ್ಲಿ, ಅಲಂಕರಿಸಿದ ಅಂಗಳದಲ್ಲಿ ಮಂಗಲ ಮೂರ್ತಿ ವಿಶ್ವರಾಧ್ಯನ ತೂಗುತ್ತಾದ ನೋಡು ತೊಟ್ಟಿಲ.
ಗುರು ವಿಶ್ವರಾಧ್ಯರ ತೂಗುತ್ತಾದ ನೋಡು ತೊಟ್ಟಿಲ, ತೂಗುತ್ತಾದ ನೋಡು ತೊಟ್ಟಿಲ, ಗೌರದೋಳು ಅರಳಿತು ಕುಸುಮ.
ಅಪ್ಪಾಜಿ, ಅವ್ರಿಗೆ ಆಶೀರ್ವಾದ ಮಾಡಿಸ್ಬೇಡ್ರಿ, ಅವ್ರಿಗೆ ಆಶೀರ್ವಾದ ಮಾಡಿಸ್ಬೇಡ್ರಿ.
ತೂಗುತ್ತಾದ ನೋಡು ತೊಟ್ಟಿಲ, ಗೌರದೋಳು ಅರಳಿತು ಕುಸುಮ.
ಅಲ್ಲೇ ಕೂಡ್ರಿ, ಆಮೇಲೆ ಮಾಡಿಸ್ರಿ.
ತೂಗುತ್ತಾದ ನೋಡು ತೊಟ್ಟಿಲ, ಗುರು ವಿಶ್ವರಾಧ್ಯರ ತೂಗುತ್ತಾದ ನೋಡು ತೊಟ್ಟಿಲ.
ತೊಟ್ಟಿಲ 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 ತೊಟ್ಟಿಲ, ಜೋ ಜೋ ತೊಟ್ಟಿಲ, ಲಾಲಿ ಜೋ ಜೋ ತೊಟ್ಟಿಲ, ಸುವ ಲಾಲಿ ಜೋ ಜೋ ತೊಟ್ಟಿಲ. ತೊಟ್ಟಿಲ ಹಾಡ ಹಾಡಬೇಕಾಗಿತ್ತು, ಅದಕ್ಕೆ ನಾವು ಒಂದು ಸಂಕ್ಷಿಪ್ತವಾಗಿ ಹಾಡಿದ್ದೇವೆ. ಇನ್ನು ಮುಂದೆ ಸಮಯದ ಅಭಾವ ಇರೋದ್ರಿಂದ ಗುರುಗಳಿಂದ ಭಾಳ ಶಾಂತ ರೀತಿಯಿಂದ, ಸಮಯ ಭಾಳ ಆದ್ರೂ ಇಂಥ ಆಶೀರ್ವಾದ ಚಂದ ಸಿಗಂಗಿಲ್ರಿ ನಿಮ್ಗೆ. ಭಾಳ ಮಂದಿ ಗುರುಗಳು ನೋಡ್ರಿ, ಜಗದ್ಗುರುಗಳ ಆಶೀರ್ವಾದ ಚಂದ ಕೇಳಿದಿರಿ, ಆದರೆ ಜ್ಞಾನದ ನಿಧಿ ಇವತ್ತು ಬಂದಿದೆ. ಜೋರಾದ ಚಪ್ಪಾಳೆ ತಟ್ಟೋಣ. ಅಂತ ಆಶೀರ್ವಾದ ಯಾರು ತಪ್ಪಿಸ್ಕೋಬೇಡ್ರಿ, ಶಾಂತ ರೀತಿಯಿಂದ ಕುಂತು ಆಲಿಸ್ರಿ ಅಂತ ಹೇಳ್ತಾ.